ಪಾಠ jivada moola ghataka ಪಾಠದಲ್ಲಿ ನೋಟ್ಸ್ನ ಎರಡನೇ ಭಾಗವನ್ನು ನೋಡೋಣ. ಆಲ್ರೆಡಿ ಫಸ್ಟ್ ಪಾರ್ಟನ್ನು ಸಹಿತ ನಾನು ಅಪ್ಲೋಡನ್ನು ಮಾಡಿದ್ದೆ. ಸೊ ಯಾರು ನೋಡಿಲ್ಲಲ್ಲ ಅವರು 9ನೇ ತರಗತಿಯ ವಿಜ್ಞಾನ ನೋಟ್ಸ್ ಮತ್ತು ಪ್ರಶ್ನೋತ್ತರ ಅಂತಲೇ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಮ್ಮ ನೋಟ್ಸ್ಗಳು ಸಿಗ್ತವೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ಕಲಿತಕ್ಕಂಥದ್ದು ನ್ಯೂಕ್ಲಿಯಸ್, ಕೋಶದ್ರವ್ಯ, ಕಣದಂಗಗಳು ಮತ್ತು ಕೋಶ ವಿಭಜನೆ ಅಂತಕ್ಕಂಥ 4 ಪಾಯಿಂಟ್ಸ್ಗಳ ಬಗ್ಗೆ ನೋಡ್ಕೊಂಡು ಬರೋಣ. ಸೊ ಫಸ್ಟ್ ನೋಡೋಣ ನ್ಯೂಕ್ಲಿಯಸ್, ಅದನ್ನೇ ನಾವು ಕೋಶ ಕೇಂದ್ರ ಅಂತ ಕರಿತೀವಿ. ಇಲ್ಲಿ ವಿವಿಧ ರಾಸಾಯನಿಕ ಸಂಯೋಜನೆಗಳಿಗನುಗುಣವಾಗಿ ಜೀವಕೋಶದ ವಿವಿಧ ಭಾಗಗಳಲ್ಲಿ ವಿಭಿನ್ನವಾಗಿ ಬಣ್ಣಗಳನ್ನು ನಾವು ನೋಡ್ತೀವಿ. ಅಂದರೆ ಜೀವಕೋಶದ ಕೆಲವು ಭಾಗಗಳು ಇತರ ಭಾಗಗಳಿಗಿಂತ ನಮಗೆ ದಟ್ಟವಾಗಿ ಕಾಣ್ತವೆ. ನಾವು ಕೇವಲ ಅಯೋಡಿನ್ ದ್ರಾವಣದ ಬದಲಿಗೆ ಸೈನಿನ್ ದ್ರಾವಣ ಅಥವಾ ಮೆಥಿಲಿನ್ ಬ್ಲೂ ದ್ರಾವಣವನ್ನು ಸಹ ಜೀವಕೋಶಕ್ಕೆ ನಾವು ಬಣ್ಣ ಹಾಕಲು ಈ ಮೂರು ದ್ರಾವಣಗಳನ್ನು ಸಹಿತ ಬಳಸಲೂಬಹುದು. ಅಂದರೆ ಪ್ರತಿ ಜೀವಕೋಶದ ಮಧ್ಯಭಾಗದಲ್ಲಿ ದಟ್ಟವಾದ ಬಣ್ಣದ ದುಂಡಾದ ಅಥವಾ ಅಂಡಾಕಾರದ ಚುಕ್ಕೆಯಂಥ ರಚನೆಗಳು ಕಾಣ್ಬರ್ತವೆ. ಈ ರಚನೆಗಳಿಗೆ ಏನಂತಾರೆ? ನ್ಯೂಕ್ಲಿಯಸ್ ಅಥವಾ ಕೋಶಕೇಂದ್ರ ಅಂತಾನೆ ಹೇಳ್ತಾರೆ. ಅಂದರೆ ಪ್ರತಿಯೊಂದು ನ್ಯೂಕ್ಲಿಯಸ್ ಎರಡು ಪದರುಗಳುಳ್ಳ ಪೊರೆಯನ್ನು ಹೊಂದಿರ್ತದೆ. ಇದನ್ನೇ ನ್ಯೂಕ್ಲಿಯರ್ ಪೊರೆ ಅಂತ ಏನು ಮಾಡ್ತಾರಪ್ಪ ಅಂದರೆ ಹೇಳ್ತಾರೆ. ಅಂದರೆ ಈ ನ್ಯೂಕ್ಲಿಯರ್ ಪೊರೆ ರಂಧ್ರಗಳನ್ನು ಹೊಂದಿರ್ತದೆ. ಇದರ ಮೂಲಕ ವಸ್ತುಗಳು ನ್ಯೂಕ್ಲಿಯಸ್ನಿಂದ ಒಳಭಾಗದಿಂದ ಹೊರಭಾಗಕ್ಕೆ ಅಂದರೆ ಕೋಶದ್ರವ್ಯಕ್ಕೆ ವರ್ಗಾವಣೆ ಆಗ್ತವೆ. ಈ ನ್ಯೂಕ್ಲಿಯಸ್ ಕ್ರೋಮೋಸೋಮ್ಗಳನ್ನು ಹೊಂದಿದ್ದು ಕೋಶ ವಿಭಜನೆಯ ಸಂದರ್ಭದಲ್ಲಿ ಮಾತ್ರ ಇವು ದಂಡಾಕಾರದ ರಚನೆಗಳಾಗಿ ನಮಗೆ ಕಾಣ್ತವೆ. ಈ ಕ್ರೋಮೋಸೋಮ್ಗಳು ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಗೊಳ್ಳುವ ಅನುವಂಶೀಯ ಗುಣಗಳನ್ನು DNA ಅಣುಗಳ ರೂಪದಲ್ಲಿ ಹೊಂದಿರ್ತವೆ. DNA ಅಂದರೆ ಡಿಆಕ್ಸಿ ರೈಬೋನ್ಯೂಕ್ಲಿಕ್ ಆಮ್ಲ. ಅಂದರೆ ಈ ಕ್ರೋಮೋಸೋಮ್ಗಳು DNA ಮತ್ತು ಪ್ರೋಟೀನ್ಗಳ ಸಂಯೋಜನೆಯಿಂದ ಮಾಡಲ್ಪಟ್ಟಿರ್ತವೆ. ಇಲ್ಲಿ ಈ ಜೀವಕೋಶದ ನಿರ್ಮಾಣ ಮತ್ತು ಸಂಘಟಿಸುವಿಕೆಗೆ ಬೇಕಾದ ಮಾಹಿತಿಯನ್ನು ಈ DNA ಅಣುಗಳೇ ಕೊಡ್ತವೆ. ಇಲ್ಲಿ DNA ಅಣುವಿನ ಕ್ರಿಯಾಶೀಲ ಭಾಗಗಳಿಗೆ ಜೀನ್ಗಳು ಅಂತ ಏನು ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಇವು ವಿಭಜನೆಯ ಸ್ಥಿತಿಯಲ್ಲಿರದ ಜೀವಕೋಶದಲ್ಲಿ ಈ DNA chromatin ವಸ್ತುವಿನ ಒಂದು ಭಾಗನೇ ಆಗಿರ್ತದೆ. ಕ್ರೋಮ್ಯಾಟಿನ್ ಈ ವಸ್ತು ಪರಸ್ಪರ ಹೆಣೆದುಕೊಂಡಿರುವ ದಾರದ ಎಳೆಗಳ ರಚನೆಯಂತೆಯೇ ಕಾಣ್ತಾವೆ. ಅಂದರೆ ಜೀವಕೋಶ ವಿಭಜನೆಯ ಸಂದರ್ಭದಲ್ಲಿ ಕ್ರೋಮ್ಯಾಟಿನ್ ವಸ್ತು ಕ್ರೋಮೋಸೋಮ್ಗಳಾಗಿ ಪರಿವರ್ತನೆಯನ್ನು ಹೊಂದುತ್ತಾವ.
ಇನ್ನು ಜೀವಕೋಶದ ಪ್ರಜನನ ಕ್ರಿಯೆ ಅಂತ ಒಂದು ಹೇಳ್ತಾರೆ. ಅಂದರೆ ಇಲ್ಲಿ ಒಂದು ಪ್ರೌಢ ಜೀವಕೋಶ ವಿಭಜನೆ ಹೊಂದುತ್ತದೆ, ಎರಡು ಹೊಸ ಜೀವಕೋಶಗಳಾಗುವ ಪ್ರಕ್ರಿಯೆ ನ್ಯೂಕ್ಲಿಯಸ್ನಲ್ಲಿ ಪ್ರಧಾನ ಪಾತ್ರ ವಹಿಸ್ತದೆ. ಇದನ್ನೇ ಜೀವಕೋಶದ ಪ್ರಜನನ ಕ್ರಿಯೆ ಅಂತಲೇ ಹೇಳ್ತಾರೆ. ಇಲ್ಲಿ ಪರಿಸರದೊಂದಿಗೆ ಸೇರಿ ಜೀವಕೋಶದ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ದೇಶಿಸುವ ಮೂಲಕ ಈ ಜೀವಕೋಶದ ಬೆಳವಣಿಗೆಯ ಹಂತ ಮತ್ತು ಪ್ರೌಢಾವಸ್ಥೆಯಲ್ಲಿ ಈ ಜೀವಕೋಶ ಯಾವ ರೂಪವನ್ನು ಪ್ರದರ್ಶಿಸಬೇಕು ಎನ್ನುವುದರ ಬಗ್ಗೆ ನಿರ್ಣಾಯಕವಾದ ಪಾತ್ರವನ್ನು ಅದು ವಹಿಸ್ತದೆ. ಇನ್ನು ಈ ಬ್ಯಾಕ್ಟೀರಿಯಾಗಳಂಥ ಕೆಲವು ಜೀವಿಗಳಲ್ಲಿ ನ್ಯೂಕ್ಲಿಯಸ್ ಭಾಗ ನ್ಯೂಕ್ಲಿಯರ್ ಪೊರೆ ಇಲ್ಲದೆ ಅಪೂರ್ಣವಾಗಿ ಹೋಗ್ತದೆ. ಕೇವಲ ನ್ಯೂಕ್ಲಿಕ್ ಆಮ್ಲ ಮಾತ್ರ ಇರುವ ಅಸ್ಪಷ್ಟ ನ್ಯೂಕ್ಲಿಯರ್ ಪ್ರದೇಶವನ್ನೇ ನ್ಯೂಕ್ಲಿಯಾಯ್ಡ್ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಇದು ಇಂಪಾರ್ಟೆಂಟ್ ಇತ್ತು. ಇಲ್ಲಿ ನ್ಯೂಕ್ಲಿಯಾ ಪೊರೆ ಇಲ್ಲದ ಜೀವಕೋಶಗಳನ್ನು ಹೊಂದಿರುವ ಜೀವಿಗಳನ್ನ ಪ್ರೋಕ್ಯಾರಿಯೋಟ್ಗಳು ಅಂತ ಕರೀತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಓಕೆನಾ? ಇನ್ನು ನೆಕ್ಸ್ಟ್ ನ್ಯೂಕ್ಲಿಯರ್ ಪೊರೆ ಇರುವ ಜೀವಕೋಶಗಳಿಗೆ, ಅಂದ್ರೆ ನ್ಯೂಕ್ಲಿಯರ್ ಪೊರೆ ಹೊಂದಿರತಕ್ಕಂಥ ಜೀವಕೋಶ ಹೊಂದಿರೋ ಜೀವಿಗಳಿಗೆ ಯುಕ್ಯಾರಿಯೋಟ್ಗಳು ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಇಲ್ಲಿ ಯುಕ್ಯಾರಿಯೋಟ್ ಜೀವಕೋಶಗಳ ಕೋಶದ್ರವ್ಯದಲ್ಲಿ ಕಂಡುಬರುವ ಬಹುತೇಕ ಕಣದಂಗಗಳು ಪ್ರೋಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಇರೋದಿಲ್ಲ. ಅಂದ್ರೆ ದ್ವಿತೀಯ ಸಂಶ್ಲೇಷಣೆ ನಡೆಸ್ತಕ್ಕಂಥ ಈ ಪ್ರೋಕ್ಯಾರಿಯೋಟ್ ಬ್ಯಾಕ್ಟೀರಿಯಾಗಳು ಸೂಕ್ಷ್ಮ ಪೊರೆಯಿಂದಾದ ಚೀಲಗಳಂಥ ರಚನೆಗಳಲ್ಲಿ ಪತ್ರ ಹರಿತನ್ನು ಹೊಂದಿರ್ತವೆ. ಆದರೆ ಯುಕ್ಯಾರಿಯೋಟಿಕ್ ಜೀವಕೋಶಗಳು ಪ್ಲಾಸ್ಟಿಡ್ಗಳಲ್ಲಿ ಪತ್ರ ಹರಿತನ್ನು ಏನು ಮಾಡಿರ್ತಾವಪ್ಪ ಅಂದ್ರೆ ಹೊಂದಿರ್ತದೆ. ಇದು ಇಂಪಾರ್ಟೆಂಟ್. ಇನ್ನು ನೋಡೋಣ ಕೋಶದ್ರವ್ಯ. ಜೀವಕೋಶದಲ್ಲಿ ಕೋಶ ಪೊರೆಯಿಂದ ಆವೃತ್ತವಾದ ವಿಶಾಲ ಪ್ರದೇಶವೊಂದು ಕಂಡುಬರ್ತದೆ. ಅಂದರೆ ಈ ಪ್ರದೇಶ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಬಣ್ಣವನ್ನು ಪಡೆದಿರ್ತದೆ. ಇದನ್ನೇ ಕೋಶದ್ರವ್ಯ ಅಂತ ಕರೀತಾರೆ. ಇಲ್ಲಿ ಈ ಸೈಟೋಪ್ಲಾಸ್ಮಾ ಕೋಶ ಪೊರೆಯೊಳಗಿರ್ತಕ್ಕಂಥ ಒಂದು ದ್ರವ ರೂಪದ ವಸ್ತು. ಇದು ವಿಶಿಷ್ಟ ರಚನೆಗಳಾದ ಕಣದಂಗಗಳನ್ನು ಹೊಂದಿರ್ತದೆ. ಮತ್ತೆ ಪ್ರತಿ ಕಣದಂಗ ಜೀವಕೋಶಕ್ಕಾಗಿ ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾವೆ. ಈ ಕಣದಂಗಗಳು ಪೊರೆಯಿಂದ ಆವೃತ್ತವಾಗಿರ್ತಾವ. ನಿರ್ದಿಷ್ಟ ನ್ಯೂಕ್ಲಿಯಸ್ ಅನ್ನ ಹೊಂದಿರದ ಪ್ರೋಕ್ಯಾರಿಯೋಟ್ಗಳಲ್ಲಿ ಪೊರೆಯಿಂದ ಆವೃತ್ತವಾಗಿರುವ ಕಣದಂಗಗಳು ಕಂಡು ಬರೋದಿಲ್ಲ. ಅಂದ್ರೆ ಇನ್ನೊಂದು ಕಡೆ ನಾವು ಹೇಳ್ಬೋದು, ಯುಕ್ಯಾರಿಯೋಟ್ ಜೀವಕೋಶಗಳಲ್ಲಿ ನ್ಯೂಕ್ಲಿಯರ್ ಪೊರೆ ಹಾಗೂ ಪೊರೆ ಸಹಿತ ಕಣದಂಗಗಳನ್ನು ಹೊಂದಿರ್ತವೆ. ಇಲ್ಲಿ ವೈರಸ್ಗಳು ಯಾವುದೇ ಪೊರೆಯನ್ನ ಹೊಂದಿರೋದಿಲ್ಲ. ಆದ್ದರಿಂದ ಇವು ಜೀವಿಗಳ ದೇಹದ ಒಳಗೆ ಪ್ರವೇಶಿಸಿ ಅವುಗಳ ಕೋಶ ವ್ಯವಸ್ಥೆಯನ್ನ ತಮ್ಮ ಸಂತಾನೋತ್ಪತ್ತಿಗೆ ಬಳಸಿಕೊಳ್ಳುವವರೆಗೆ ಅಲ್ಲಿ ಅವು ಯಾವುದೇ ಜೈವಿಕ ಲಕ್ಷಣಗಳನ್ನು ನಮಗೆ ತೋರಿಸೋದಿಲ್ಲ.
ನೋಡೋಣ ಕಣದಂಗಗಳು. ಈ ಜೀವಕೋಶದ ಒಳಗಿನ ಭಾಗಗಳನ್ನು ಹೊರಗಿನ ಪರಿಸರದಿಂದ ಬೇರ್ಪಡಿಸಲಿಕ್ಕೆ ಪ್ರತಿ ಜೀವಕೋಶವು ಪೊರೆಯಿಂದ ಆವೃತವನ್ನ ಆಗದ. ಅಂದ್ರೆ ಈ ಬಹುಕೋಶೀಯ ಜೀವಿಗಳ ಜೀವಕೋಶಗಳನ್ನ ಒಳಗೊಂಡಂತೆ ದೊಡ್ಡದಾದ ಮತ್ತು ಸಂಕೀರ್ಣ ಜೀವಕೋಶಗಳಿಗೆ ತಮ್ಮ ಸಂಕೀರ್ಣ ರಚನೆ ಮತ್ತು ಕಾರ್ಯಗಳನ್ನು ನಿರ್ವಹಿಸಲು ಬಹಳಷ್ಟು ರಾಸಾಯನಿಕ ಚಟುವಟಿಕೆಗಳ ಅಗತ್ಯ ನಮಗೆ ಇದೆ. ಈ ರೀತಿಯ ವಿಭಿನ್ನ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ವಹಿಸಲಿಕ್ಕೆ ಜೀವಕೋಶಗಳು ಪೊರೆ ಸಹಿತ ಸಣ್ಣ ರಚನೆಗಳನ್ನು ಅಥವಾ ಕಣದಂಗಗಳನ್ನು ಹೊಂದಿದಾವ. ಇವು ಯುಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಕಂಡುಬರುವ ಒಂದು ವಿಶಿಷ್ಟ ಲಕ್ಷಣ ಅಂತಾನೆ ಹೇಳ್ತಾರೆ. ಆದರೆ ಅವುಗಳನ್ನು ಪ್ರೋಕ್ಯಾರಿಯೋಟ್ಗಳಿಂದ ಪ್ರತ್ಯೇಕವನ್ನ ಮಾಡ್ತಾವ. ಇಂಥ ಕೆಲವು ಕಣದಂಗಗಳನ್ನು ನಾವು ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕದ ಮೂಲಕ ಮಾತ್ರ ನೋಡಬಹುದು. ಇಲ್ಲಿ ಮುಖ್ಯವಾಗಿ ಕಂಡುಬರ್ತಕ್ಕಂಥ ಕಣದಂಗಗಳಂದ್ರೆ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್, ನೆಕ್ಸ್ಟ್ ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್ಗಳು, ಮೈಟೊಕಾಂಡ್ರಿಯಾ, ಪ್ಲಾಸ್ಟಿಡ್ಗಳು ಮತ್ತು ರಸದಾನಿಗಳು. ಫಸ್ಟ್ ನೋಡೋಣ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನ ER ಅಂತ ಕರೀತಾರೆ. ಇದು ಹೊರೆ ಸಹಿತ ಕೊಳವೆ ಹಾಗೂ ಹಾಳೆಗಳ ಆಕಾರದ ಒಂದು ದೊಡ್ಡದಾಗಿರ್ತಕ್ಕಂಥ ಜಾಲನೆ ಆಗದ. ಅಂದ್ರೆ ಇದು ಉದ್ದನೆಯ ಕೊಳವೆಯಂತೆ ಅಥವಾ ದುಂಡಾದ ಅಥವಾ ಆಯತಾಕಾರದ ಚೀಲಗಳಂತೆ ನಮಗೆ ಕಾಣ್ತದ. ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನ ಆವರಿಸಿದ ಹೊರೆಯ ರಚನೆಯು ಕೋಶ ಪೊರೆಯಂತೆಯೇ ಕಾಣ್ತದ. ಅಂದ್ರೆ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಂನಲ್ಲಿ ಎರಡು ವಿಧ. ಸೊ ಫಸ್ಟ್ ಒನ್ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಎರಡನೇದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಹೇಳ್ತಾರೆ. ಅಂದ್ರೆ ಈ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂನ ಮೇಲ್ಮೈ ಮೇಲೆ ರೈಬೋಸೋಮ್ ಕಣಗಳು ಅಂಟಿಕೊಂಡಿರ್ತವ. ಸೂಕ್ಷ್ಮದರ್ಶಕದ ಮೂಲಕ ನೋಡಿದಾಗ ನಮಗೆ ಅವು ಒರಟಾಗಿ ಕಾಣ್ತಾವ. ಆದ್ರೆ ಈ ರೈಬೋಸೋಮ್ಗಳ ಎಲ್ಲ ಕ್ರಿಯಾಶೀಲ ಜೀವಕೋಶಗಳಲ್ಲಿ ಇದ್ದು ಪ್ರೋಟೀನ್ ಉತ್ಪಾದನೆಯ ಸ್ಥಳಗಳೇ ಇವಾಗಿದ್ದಾವ. ಹೀಗೆ ಉತ್ಪತ್ತಿಯಾದ ಪ್ರೋಟೀನ್ ಅನ್ನ ಅವಶ್ಯಕತೆ ಇರುವ ಜೀವಕೋಶಗಳಿಗೆ ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮೂಲಕ ಕಳಿಸ್ತಾರೆ. ಇನ್ನು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂದ್ರೆ ಇದು ಜೀವಕೋಶದ ಚಟುವಟಿಕೆಗಳಿಗೆ ಅತಿ ಅವಶ್ಯಕವಾಗಿ ಬೇಕಾದ ಕೊಬ್ಬಿನ ಅಥವಾ ಲಿಪಿಡ್ ಕಣಗಳನ್ನು ಉತ್ಪಾದಿಸಲಿಕ್ಕೆ ಸಹಾಯವನ್ನ ಮಾಡ್ತವೆ. ಇವುಗಳಲ್ಲಿ ಕೆಲವು ಪ್ರೋಟೀನ್ ಮತ್ತು ಲಿಪಿಡ್ಗಳು ಕೋಶ ಪೊರೆಯ ನಿರ್ಮಾಣದಲ್ಲಿ ನೆರವಾಗ್ತವೆ. ಈ ಪ್ರಕ್ರಿಯೆಯನ್ನ ಪೊರೆಯ ಜೈವಿಕ ಉತ್ಪಾದನೆ ಅಂತಾನೆ ಹೇಳ್ತಾರೆ. ಇಲ್ಲಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂನ ಒಂದು ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ ಅದು ಕೋಶ ದ್ರವ್ಯದ ವಿವಿಧ ಭಾಗಗಳ ನಡುವೆ ಮತ್ತು ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ನ ನಡುವೆ ವಿವಿಧ ವಸ್ತುಗಳ ಸಾಗಾಣಿಕೆಗೆ ಇವು ಸಂಪರ್ಕವನ್ನ ಕಲ್ಪಿಸಿಕೊಡ್ತವೆ. ಅಂದ್ರೆ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಂನ ಇನ್ನೊಂದು ಕೆಲಸ ಅದು ಕೋಶದ್ರವ್ಯಕ್ಕೆ ಆಧಾರ ಚೌಕಟ್ಟನ್ನು ನಿರ್ಮಿಸುವ ಮೂಲಕ ಕೋಶದಲ್ಲಿ ನಡೀತಕ್ಕಂಥ ಎಲ್ಲ ಜೀವ ರಾಸಾಯನಿಕ ಕ್ರಿಯೆಗಳಿಗೆ ಅದು ಮೇಲ್ಮೈಯನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತದ. ಇನ್ನು ಕಶೇರುಕ ಪ್ರಾಣಿಗಳ ಯಕೃತ್ತಿನ ಜೀವಕೋಶಗಳಲ್ಲಿ ಕಂಡು ಬರ್ತಕ್ಕಂಥ ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನೇಕ ವಿಷವಸ್ತುಗಳು ಮತ್ತು ಔಷಧಗಳ ನಂಜನ್ನು ನಿವಾರಿಸಿ ದುರ್ಬಲಗೊಳಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾವ. ನೀವೇನ್ ಮಾಡಬೇಕು ಅಂತಂದ್ರೆ ಇಲ್ಲಿ ಪ್ರಾಣಿ ಜೀವಕೋಶ ಮತ್ತು ಸಸ್ಯ ಜೀವಕೋಶ ಅಂತ 5.5 ಮತ್ತು 5.6 ಅಲ್ಲಿ ಚಿತ್ರಗಳಿದಾವ. ಅವುಗಳನ್ನು ಚೆನ್ನಾಗಿ ಬಿಡಿಸೋದನ್ನ ನಾವೇನ್ ಮಾಡಬೇಕು, ಕಲ್ಕೊಳ್ಬೇಕು. ಒಂದು ಚಿತ್ರ ಅಂತಲೂ ಕೂಡ ಅದರಲ್ಲಿ ಖಂಡಿತವಾಗಿ ನಿಮಗೆ ಬರ್ತದ. ಸೊ ನೆಕ್ಸ್ಟ್ ನೋಡೋಣ ಗಾಲ್ಗಿ ಸಂಕೀರ್ಣ. ಅಂದ್ರೆ ಈ ಗಾಲ್ಗಿ ಸಂಕೀರ್ಣದ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ನಮಗೆ ವಿವರವನ್ನು ಕೊಟ್ಟಿರ್ತಕ್ಕಂಥ ವಿಜ್ಞಾನಿ ಕ್ಯಾಮಿಲೋ ಗಾಲ್ಗಿ. ಅಂದ್ರೆ ಈ ಗಾಲ್ಗಿ ಸಂಕೀರ್ಣ ಪೊರೆಯಿಂದ ಆವೃತ್ತವಾದ ಚೀಲಗಳಂತೆ ಇದ್ದು ಸರಿಸುಮಾರು ಸಮಾಂತರವಾಗಿ ಬನವೆಯಂತೆ ಜೋಡಿಸಲ್ಪಟ್ಟಿದ್ದಾವೆ. ಸೊ ಇವುಗಳನ್ನೇ ಸಿಸ್ಟರ್ನ್ಗಳು ಅಂತ ಹೇಳ್ತಾರೆ. ಅಂದ್ರೆ ಈ ಗಾಲ್ಗಿ ಸಂಕೀರ್ಣದ ಪೊರೆಗಳು ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಂನ ಪೊರೆಗಳೊಂದಿಗೆ ಸಂಪರ್ಕವನ್ನು ಹೊಂದಿರ್ತಾವ ಮತ್ತೆ ಇವು ಸಂಕೀರ್ಣ ಕೋಶ ಪೊರೆಯ ವ್ಯವಸ್ಥೆಯ ಇನ್ನೊಂದು ಭಾಗವನ್ನ ನಿರ್ಮಾಣವನ್ನ ಮಾಡ್ತಾವ. ಒಟ್ಟಾರೆ ಈ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಂನ ಹತ್ತಿರ ಸಂಶ್ಲೇಷಿಸಲ್ಪಟ್ಟ ವಸ್ತುವನ್ನ ಪ್ಯಾಕ್ ಮಾಡಿ ಕೋಶದ ಒಳಭಾಗ ಮತ್ತು ಹೊರಭಾಗದ ಹಲವಾರು ಗುರಿ ಅಂಗಗಳಿಗೆ ಗಾಲ್ಗಿ ಸಂಕೀರ್ಣದ ಮೂಲಕ ರವಾನೆ ಮಾಡ್ತಾರೆ. ವಸ್ತುಗಳ ಸಂಗ್ರಹಣೆ, ಸುಧಾರಣೆ ಮತ್ತೆ ಪ್ಯಾಕ್ ಮಾಡುವಿಕೆ ಇದೆಲ್ಲ ಗಾಲ್ಗಿ ಸಂಕೀರ್ಣದ ಮುಖ್ಯ ಕೆಲಸಗಳೇ ಆಗಿದಾವ. ಕೆಲವು ಸಂದರ್ಭಗಳಲ್ಲಿ ಸರಳ ಸಕ್ಕರೆಯ ಅಣುಗಳಿಂದ ಸಂಕೀರ್ಣ ಸಕ್ಕರೆಯ ಅಣುಗಳು ಗಾಲ್ಗಿ ಸಂಕೀರ್ಣದಲ್ಲಿ ಉಂಟಾಗ್ತವ. ಈ ಗಾಲ್ಗಿ ಸಂಕೀರ್ಣ ಲೈಸೋಸೋಮ್ಗಳ ನಿರ್ಮಾಣದಲ್ಲಿ ಭಾಗವಹಿಸ್ತವ. ಕ್ಯಾಮಿಲೋ ಗಾಲ್ಗಿ ಅವರು ಸ್ಯಾಂಟಿಯಾಗೋ ರಾಮೋನಿ ಕಾಜಲ್ರೊಂದಿಗೆ ಗಾಲ್ಗಿ ನರಮಂಡಲ ವ್ಯವಸ್ಥೆಯ ರಚನೆಯ ಬಗ್ಗೆ ಸಂಶೋಧನೆಗಾಗಿ 1906ರಲ್ಲಿ ಇವರಿಬ್ಬರಿಗೂ ಕೂಡ ಏನಾಗಿತ್ತಪ್ಪ ಅಂದ್ರೆ ನೊಬೆಲ್ ಪಾರಿತೋಷಕ ಸಿಕ್ಕಿತ್ತು. ನೋಡೋಣ ಲೈಸೋಸೋಮ್ಗಳು. ಲೈಸೋಸೋಮ್ಗಳು ಪೊರೆ ಸಹಿತ ಚೀಲದಂತಿರುವ ಕಣದಂಗಗಳಾಗಿದ್ದು ಒಳಗೆ ಜೀರ್ಣಕಾರಕ ಕಿಣ್ವಗಳನ್ನು ತುಂಬಿರ್ತವ. ಈ ಕಿಣ್ವಗಳು ಒರಟು ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಂನಿಂದ ಉತ್ಪತ್ತಿಯಾಗ್ತವ. ಈ ಲೈಸೋಸೋಮ್ಗಳು ಜೀವಕೋಶದ ತ್ಯಾಜ್ಯ ವಿಲೇವಾರಿ ಮಾಡುವ ಒಂದು ವಿಧದ ವ್ಯವಸ್ಥೆಗಳೇ ಆಗಿದ್ದಾವ. ಅಂದ್ರೆ ಲೈಸೋಸೋಮ್ಗಳು ಜೀವಕೋಶದಲ್ಲಿ ಇರಬಹುದಾದ ಪರಕೀಯ ವಸ್ತುಗಳನ್ನ ಮತ್ತೆ ಸವೆದ ಕಣದಂಗಗಳನ್ನ ಜೀರ್ಣಿಸಿ ಜೀವಕೋಶವನ್ನ ಸ್ವಚ್ಛವಾಗಿ ಇಡ್ತಾವ. ಬ್ಯಾಕ್ಟೀರಿಯಾ, ಆಹಾರದ ಕಣದಂಥ ಪರಕೀಯ ವಸ್ತುಗಳು ಹಾಗೂ ವಯಸ್ಸಾದ ಕಣದಂಗಗಳ ಅಂತ್ಯವು ಈ ಲೈಸೋಸೋಮ್ಗಳಲ್ಲಿ ಆಗ್ತದ. ಅಲ್ಲಿ ಅವುಗಳನ್ನ ಈ ಲೈಸೋಸೋಮ್ ಸಣ್ಣ ಸಣ್ಣ ಕಣಗಳಾಗಿ ವಿಭಜನೆ ಮಾಡ್ತದ. ಈ ಲೈಸೋಸೋಮ್ಗಳು ಈ ಕಾರ್ಯವನ್ನ ನಿರ್ವಹಿಸಬಲ್ಲ, ಏಕೆಂದರೆ ಅವುಗಳಲ್ಲಿ ಪ್ರಬಲ ಜೀರ್ಣಕಾರಕ ಕಿಣ್ವಗಳಿದ್ದು ಅವು ಎಲ್ಲ ಸಾವಯವ ಪದಾರ್ಥಗಳನ್ನ ವಿಭಜಿಸುವ ಸಾಮರ್ಥ್ಯವನ್ನ ಹೊಂದಿದಾವ.
ಇನ್ನು ಈ ಕೋಶೀಯ ಚಯಾಪಚಯ ಕ್ರಿಯೆಗೆ ತೊಂದರೆಯಾದ ಸಮಯದಲ್ಲಿ, ಉದಾಹರಣೆಗೆ ಜೀವಕೋಶ ತೀವ್ರವಾಗಿ ಹಾನಿಗೊಳಗಾದ ಸಂದರ್ಭದಲ್ಲಿ ಲೈಸೋಸೋಮ್ಗಳು ಒಡೆದು ಹೋಗಿ ಕಿಣ್ವಗಳು ತಮ್ಮದೇ ಕೋಶವನ್ನು ಜೀರ್ಣಿಸ್ತಾವ. ಆದ್ದರಿಂದ ನಾವು ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಅಂತ ಕರಿತೀವಿ. ಇನ್ನು ನೋಡೋಣ ಮೈಟೋಕಾಂಡ್ರಿಯಾ. ಈ ಮೈಟೋಕಾಂಡ್ರಿಯಾವನ್ನ ಜೀವಕೋಶದ ಶಕ್ತಿ ಕೇಂದ್ರ ಅಂತ ಕರೀತಾರೆ. ಇದು ಜೋಡಿ ಪೊರೆಯಿಂದ ಆವೃತವಾಗಿರ್ತದ. ಅಂದ್ರೆ ಹೊರಗಿನ ಪೊರೆ ಅನೇಕ ಸೂಕ್ಷ್ಮ ರಂಧ್ರಗಳನ್ನು ಹೊಂದಿದ್ದು, ಹಾಗೆ ಒಳಗಿನ ತೊರೆಯಲ್ಲಿ ಆಳವಾದ ಮಡಕೆಗಳೇ ಇರ್ತಾವ. ಈ ಮೊಳಕೆಗಳು ATP ಇಂದಾದ ರಾಸಾಯನಿಕ ಕ್ರಿಯೆಗಳಿಗೆ ವಿಶಾಲವಾದ ಮೇಲ್ಮೈ ಪ್ರದೇಶವನ್ನು ಒದಗಿಸ್ತಾವ. ಜೀವದ ಉಳುವಿಕೆಗೆ ಅಗತ್ಯವಾದ ಅನೇಕ ರಾಸಾಯನಿಕ ಚಟುವಟಿಕೆಗಳನ್ನು, ಅಗತ್ಯವಾದ ಶಕ್ತಿಯನ್ನ ಈ ಮೈಟೋಕಾಂಡ್ರಿಯಾ ಅವರು ATP ಅಣುವಿನ ರೂಪದಲ್ಲಿ ಬಿಡುಗಡೆ ಮಾಡ್ತಾವ. ATP ಅಂತಂದ್ರೆ ಎಡಿನೋಸಿನ್ ಟೈಫಾಸ್ಫೇಟ್ ಅಂತ ಹೇಳ್ತಾರೆ. ಇಲ್ಲಿ ATPಯನ್ನ ಜೀವಕೋಶದ ಚಲಾವಣೆಯಲ್ಲಿರುವ ಶಕ್ತಿಯ ನಾಣ್ಯ ಅಂತಾನೆ ಕರೀತಾರೆ. ಒಟ್ಟಾರೆ ಶರೀರ ಹೊಸ ರಾಸಾಯನಿಕ ಸಂಯುಕ್ತಗಳನ್ನು ಉಂಟು ಮಾಡಲು ಮತ್ತು ಯಾಂತ್ರಿಕ ಕೆಲಸಗಳನ್ನು ನಿರ್ವಹಿಸಲು ATP ರೂಪದಲ್ಲಿ ಸಂಗ್ರಹವಾಗಿರುವ ಶಕ್ತಿಯನ್ನ ಬಳಕೆ ಮಾಡಿಕೊಳ್ತಾವ. ಈ ಮೈಟೋಕಾಂಡ್ರಿಯಾಗಳು ತಮ್ಮದೇ ಆದ DNA ಮತ್ತು ರೈಬೋಸೋಮ್ಗಳನ್ನು ಹೊಂದಿರೋದ್ರಿಂದ ಅವುಗಳು ವಿಶಿಷ್ಟ ಕಣದಂಗಗಳನ್ನೇ ಅಂತ ಖ್ಯಾತಿಗೆ ಒಳಗಾಗಿದ್ದಾವ. ನೆಕ್ಸ್ಟ್ ನೋಡೋಣ ಪ್ಲಾಸ್ಟಿಡ್ಗಳು. ಪ್ಲಾಸ್ಟಿಡ್ಗಳು ಕೇವಲ ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡು ಬರ್ತಾವ. ಈ ಪ್ಲಾಸ್ಟಿಡ್ಗಳಲ್ಲಿ ಎರಡು ವಿಧ, ಒಂದೇದು ಕ್ರೋಮೋಪ್ಲಾಸ್ಟೆಡ್ಗಳು, ಎರಡನೇದು ಲೂಕೋಪ್ಲಾಸ್ಟೆಡ್ಗಳು ಅಂತ ಕರೀತಾರೆ. ಬಣ್ಣದ ಪ್ಲಾಸ್ಟಿಡ್ಗಳು ಮತ್ತೆ ಬಣ್ಣರಹಿತ ಪ್ಲಾಸ್ಟಿಡ್ಗಳಂತನೂ ಕೂಡ ಹೇಳ್ಬೋದು. ಅಂದ್ರೆ ಈ ಕ್ಲೋರೋಫಿಲ್ಗಳಿರುವ ಈ ಕ್ಲೋರೋಪ್ಲಾಸ್ಮಾಗಳನ್ನ ಕ್ಲೋರೋಪ್ಲಾಸ್ಟೆಡ್ಗಳಂತಾನೆ ಕರೀತಾವೆ. ಅಂದ್ರೆ ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಈ ಕ್ಲೋರೋಪ್ಲಾಸ್ಟೆಡ್ನ ಪಾತ್ರ ಮುಖ್ಯ. ಈ ಕ್ಲೋರೋಫಿಲ್ ಜೊತೆ ವಿವಿಧ ಹಳದಿ ಮತ್ತು ಕಿತ್ತಳೆ ಬಣ್ಣದ ವರ್ಣಕಗಳನ್ನ ಈ ಕ್ಲೋರೋಪ್ಲಾಸ್ಟ್ಗಳು ಹೊಂದಿರ್ತವೆ. ಇನ್ನು ಲ್ಯೂಕೋಪ್ಲಾಸ್ಟ್ಗಳು ಪ್ರಾಥಮಿಕ ಕಣದಂಗಗಳಾಗಿದ್ದು ಅವುಗಳಲ್ಲಿ ಪಿಷ್ಟ, ತೈಲಹನಿ ಮತ್ತು ಪ್ರೋಟೀನ್ ಕಣಗಳು ಇರ್ತಾವ. ಈ ಕ್ಲೋರೋಪ್ಲಾಸ್ಟ್ಗಳ ಒಳಗಿನ ರಚನೆ ಪೊರೆಗಳಿಂದಾದ ಅಸಂಖ್ಯಾತ ಪದರಗಳನ್ನು ಹೊಂದಿದ್ದು ಅದನ್ನ ಸ್ಟ್ರೋಮಾ ಅಂತ ಕರೆಯಲ್ಪಡ್ತಕ್ಕಂಥ ಮಾತೃಕೆಯಲ್ಲಿ ಹುದುಗಿರ್ತಾವ. ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಈ ಪ್ಲಾಸ್ಟಿಡ್ಗಳು ಹೊರ ರಚನೆಯಲ್ಲಿ ಮೈಟೋಕಾಂಡ್ರಿಯಾವನ್ನು ಹೋಲ್ತಾವ. ಮೈಟೋಕಾಂಡ್ರಿಯಾದಲ್ಲಿ ಪ್ಲಾಸ್ಟಿಡ್ಗಳು ಕೂಡ ತಮ್ಮದೇ ಆದ DNA ಮತ್ತು ರೈಬೋಸೋಮ್ಗಳನ್ನು ಹೊಂದಿರ್ತಾವ. ನೋಡೋಣ ರಸದಾನಿಗಳು. ಈ ರಸದಾನಿಗಳು ಘನ ಅಥವಾ ದ್ರವ ವಸ್ತುಗಳ ಸಂಗ್ರಹಣಾ ಚೀಲಗಳೇ ಆಗಿದಾವ. ಅಂದ್ರೆ ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳು ಗಾತ್ರದಲ್ಲಿ ಚಿಕ್ಕದು, ಆದ್ರ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳ ಗಾತ್ರ ದೊಡ್ಡದು ಆಗಿರ್ತಾವ. ಕೆಲವು ಸಸ್ಯ ಜೀವಕೋಶದ ಕೇಂದ್ರ ಭಾಗದಲ್ಲಿರುವ ರಸದಾನಿಯ ಜೀವಕೋಶದ ಗಾತ್ರ 50% ರಿಂದ 90% ಭಾಗ ಆಕ್ರಮಣವನ್ನು ಹೊಂದಿರ್ತಾವೆ. ಈ ಸಸ್ಯ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳ ಸಸ್ಯರಸದಲ್ಲಿ ತುಂಬಿಕೊಂಡ ಜೀವಕೋಶಕ್ಕೆ ಉಬ್ಬಿದ ರಚನೆ ಮತ್ತು ಬಿಗಿತವನ್ನು ಇವು ಕೊಡ್ತಾವ. ಸಸ್ಯ ಜೀವಕೋಶ ಜೀವಂತವಾಗಿರಲು ಅಗತ್ಯವಾಗಿ ಬೇಕಾದ ಅನೇಕ ವಸ್ತುಗಳು ರಸದಾನಿಗಳಲ್ಲಿ ಇರ್ತಾವ. ಅವುಗಳೆಂದರೆ ಅಮೈನೋ ಆಮ್ಲಗಳು, ಸಕ್ಕರೆ, ವಿವಿಧ ಸಾವಯವ ಆಮ್ಲಗಳು ಮತ್ತು ಕೆಲವು ಪ್ರೋಟೀನ್ಗಳು. ಇನ್ನು ಅಮೀಬಾದಂಥ ಏಕಕೋಶ ಜೀವಿಗಳಲ್ಲಿ ಆಹಾರ ರಸದಾನಿಯು ಅಮೀಬಾ ಸೇವಿಸ್ತಕ್ಕಂಥ ಆಹಾರ ವಸ್ತುಗಳನ್ನು ಹೊಂದಿದಾವ. ಇನ್ನೂ ಕೆಲವು ಏಕಕೋಶ ಜೀವಿಗಳಲ್ಲಿ ವಿಶೇಷ ರಸದಾನಿಗಳು ನೀರಿನ ಅಧಿಕ ಅಂಶ ಮತ್ತು ವ್ಯರ್ಥ ಪದಾರ್ಥಗಳನ್ನು ಜೀವಕೋಶದಿಂದ ಹೊರಗೆ ಹಾಕ್ತಾವೆ. ಪ್ರತಿ ಜೀವಕೋಶ ತನ್ನ ಪೊರೆಗಳನ್ನು ಮತ್ತು ಕಣದಂಗಗಳನ್ನು ನಿರ್ದಿಷ್ಟ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದರ ಮೂಲಕ ತನ್ನದೇ ಆದ ರಚನೆ ಮತ್ತು ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದಾವ. ಹೀಗೆ ಜೀವಕೋಶ ಮೂಲಭೂತ ರಚನಾ ವ್ಯವಸ್ಥೆ ಹೊಂದಿದ್ದು ಇದು ಉಸಿರಾಟ, ಪೋಷಣೆ ಪಡೆಯುವಿಕೆ, ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ ಅಥವಾ ಹೊಸ ಪ್ರೋಟೀನ್ಗಳ ಸಂಶ್ಲೇಷಣೆಯಂಥ ಕೆಲಸಗಳನ್ನು ನಿರ್ವಹಿಸಲು ಜೀವಕೋಶಕ್ಕೆ ನೆರವಾಗ್ತದೆ. ಹೀಗೆ ಜೀವಕೋಶ ಜೀವಿಗಳ ಮೂಲಭೂತ ರಚನಾತ್ಮಕ ಘಟಕವಾಗಿದ್ದು ಇದು ಜೀವಕೋಶದ ಮೂಲಭೂತ ಕಾರ್ಯನಿರ್ವಾಹಕ ಘಟಕವೂ ಆಗದ. ಕೋಶ ವಿಭಜನೆ. ಜೀವಿಗಳು ಬೆಳವಣಿಗೆ ಹೊಂದಲು ಹಳೆಯ, ಸತ್ತ ಮತ್ತು ಗಾಯಗೊಂಡ ಜೀವಕೋಶಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಬದಲಿಸಲು, ಅದು ಸಂತಾನೋತ್ಪತ್ತಿಗೆ ಅಗತ್ಯವಾದ ಲಿಂಗಾಣುಗಳನ್ನು ರೂಪಿಸಲು ಹೊಸ ಜೀವಕೋಶಗಳನ್ನು ರೂಪಿಸ್ತದ. ಅಂದರೆ ಹೊಸ ಜೀವಕೋಶಗಳು ಉಂಟಾಗುವ ಪ್ರಕ್ರಿಯೆಗೆ ಕೋಶ ವಿಭಜನೆ ಅಂತಾನೆ ಹೇಳ್ತಾರೆ. ಈ ಕೋಶ ವಿಭಜನೆಯಲ್ಲಿ ಎರಡು ವಿಧ, ಒಂದನೇದು ಮೈಟಾಸಿಸ್, ಎರಡನೇದು ಮಿಯಾಸಿಸ್. ಅಂದರೆ ಜೀವಿಗಳು ಬೆಳವಣಿಗೆ ಹೊಂದಲು ಅಧಿಕ ಜೀವಕೋಶಗಳು ವಿಭಜನೆಗೊಳ್ಳುವ ಕ್ರಿಯೆಗೆ ಮೈಟಾಸಿಸ್ ಅಂತ ಹೇಳ್ತಾರೆ. ಅಂದರೆ ಈ ಪ್ರಕ್ರಿಯೆಯಲ್ಲಿ ತಾಯಿ ಕೋಶ ಅಂತ ಕರೆಯಲ್ಪಡ್ತಕ್ಕಂಥ ಪ್ರತಿಯೊಂದು ಜೀವಕೋಶ ವಿಭಜನೆ ಹೊಂದಿ ಎರಡು ತದ್ರೂಪಿ ಮರಿ ಜೀವಕೋಶಗಳನ್ನು ಉಂಟು ಮಾಡ್ತದ. ಈ ಮರಿ ಜೀವಕೋಶಗಳು ತಾಯಿ ಕೋಶಗಳಲ್ಲಿರುವಷ್ಟೇ ಸಂಖ್ಯೆಯ ವರ್ಣತಂತುಗಳನ್ನು ಹೊಂದಿರ್ತವ. ಇವು ಜೀವಿಗಳ ಬೆಳವಣಿಗೆ ಮತ್ತೆ ಅಂಗಾಂಶದ ದುರಸ್ತಿಗೆ ಸಹಾಯವನ್ನ ಮಾಡ್ತಾವ. ಇನ್ನು ನಿರ್ದಿಷ್ಟವಾಗಿ ಕೋಶಗಳು ಎರಡು ಬಾರಿ ವಿಭಜನೆ ಹೊಂದುವ ಮಿಯಾಸಿಸ್ ಕ್ರಿಯೆ ಕೋಶ ವಿಭಜನೆ ಪ್ರಕ್ರಿಯೆಯಲ್ಲಿ ಸಹಿತ ಸೇರ್ತದ. ಹೀಗೆ ನಿರ್ದಿಷ್ಟ ಕೋಶಗಳು ಮಿಯೋಸಿಸ್ ವಿಧಾನದಿಂದ ಕೋಶ ವಿಭಜನೆ ಹೊಂದಿ ಎರಡು ಮರಿಕೋಶಗಳು ಉಂಟಾಗುವ ಬದಲಿಗೆ ನಾಲ್ಕು ಮರಿಕೋಶಗಳು ಉಂಟಾಗ್ತವೆ. ಈ ಹೊಸ ಮರಿಜೀವಕೋಶಗಳು ತಾಯಿ ಕೋಶಗಳಲ್ಲಿರುವ ವರ್ಣತಂತುಗಳಲ್ಲಿ ಅರ್ಧದಷ್ಟು ಸಂಖ್ಯೆಯ ವರ್ಣತಂತುಗಳನ್ನು ಮಾತ್ರನೇ ಅವು ಹೊಂದುತ್ತವೆ.